ಶಿವನ ಈ ಒಂದು ರೂಪದ ಹೆಸರು ಹೇಳಿದ ತಕ್ಷಣ ಭಯವೂ ಕೂಡ ಭಯ ಬೀಳುತ್ತದೆ. ಹೌದು, ಈ ಶಿವನ ರೂಪ ನೋಡಿದರೆ ನಕಾರಾತ್ಮಕ ಶಕ್ತಿಗಳು, ಅಹಂಕಾರ ಎಲ್ಲವೂ ನಾಶವಾಗುತ್ತದೆ. ಹೌದು, ಅದೇ ಕಾಲಭೈರವ ರೂಪ. ಇವತ್ತು ಕಾಲಭೈರವ ಜಯಂತಿ. ಕಾಲಭೈರವನನ್ನು ಪಡೆಯದೆ ಶಿವನನ್ನು ಪಡೆಯಲಾಗದು ಎಂದು ಹೇಳಲಾಗುತ್ತದೆ. ಕಾಲಭೈರವನು ನ್ಯಾಯದೇವತೆ ಶನಿದೇವರಿಗೆ ಗುರುಗಳು. ಹೌದು, ಕಾಲಭೈರವ ದೇವರಿಗೆ ಶನಿದೇವರು ಕೂಡ ತಮ್ಮ ಗುರುಗಳೆಂದು ಭಾವಿಸುತ್ತಾರೆ. ಇದರಿಂದ ಅವರಿಗೆ ಶನಿ ದೋಷಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇರಲಿ, ಅದನ್ನು ನಿವಾರಿಸುವ ಶಕ್ತಿ ಅವರಲ್ಲಿದೆ. ಅದಕ್ಕೆ ಕಾಲಭೈರವನಿಗೆ ನ್ಯಾಯಾಧೀಶ ಮತ್ತು ದಂಡ ಅಧಿಕಾರಿ ಎನ್ನುವ ಹೆಸರುಗಳು ಕೂಡ ಇದ್ದಾವೆ. ನೀವು ಅಪ್ಪಿತಪ್ಪಿಯೂ ಈ ವಿಡಿಯೋ 12ನೇ ನವೆಂಬರ್ ಒಳಗೆ ನೋಡ್ತಾ ಇದ್ದರೆ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಇವತ್ತು ಕಾಲಭೈರವ ಜಯಂತಿ. ಈ ದಿವಸ ನಾವು ಕಾಲಭೈರನಿಗೆ ಅಭಿಷೇಕ ಮಾಡಿದರೆ ಏನೆಲ್ಲ ಫಾಯ್ದೆ ಇದ್ದಾವೆ, ಅಂದರೆ ಬೆನಿಫಿಟ್ಸ್ ಇದ್ದಾವೆ ಅಂತ ನಾನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಖಂಡಿತವಾಗಿ ನೀವು ಒಂದು ಹೊಸ ಥರ ಎನರ್ಜಿ ಫೀಲ್ ಮಾಡ್ತೀರಾ. ಯಾಕೆಂದರೆ ಕಾಲಭೈರವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು, ತುಂಬ ಹಿಂದೆಯಿಂದ ಇರುವಂಥ ಸಂಬಂಧದಲ್ಲಿ ಕಲಹ, ಕುಟುಂಬದಲ್ಲಿ ಕಲಹ, ಆರ್ಥಿಕ ಕುಂದುಕೊರತೆಗಳು ಮತ್ತು ಶತ್ರು ಬಾಧೆಗಳು ಏನೇನಿದಾವೆಲ್ಲ ಎಲ್ಲನೂ ದೂರ ಮಾಡ್ತಾರೆ ಅವರ ಆರಾಧನೆ ಮಾಡುವುದರಿಂದ. ಇವತ್ತು ನಾನು ಯಾವ ಥರ ಅವರ ಅಭಿಷೇಕ ಮಾಡಬೇಕು, ಏನೇನು ಅರ್ಪಿಸಿದರೆ ಏನಾಗುತ್ತೆ ಅಂತ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ನೀವು ಆದರೆ ಖಂಡಿತ ಮಾಡಿ. ಇವಾಗ 12ರಿಂದ 1:30ರವರೆಗೆ ನಾವು ಮಾಡ್ಬೋದು. ಯಾರ್ಯಾರು ಶಿವಭಕ್ತರಿದ್ದೀರಾ ಎಲ್ಲರೂ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಇವತ್ತು ಈ ಟೈಮಲ್ಲಿ ರಾಹುಕಾಲದಲ್ಲಿ. ಏಕೆಂದರೆ ರಾಹುಕಾಲದಲ್ಲಿ ಅತ್ಯಂತ ಶುಭ ಭೈರವನ ಪೂಜೆ ಮಾಡುವುದು ಅಂತ ನಂಬಲಾಗಿದೆ. ಇದರಿಂದ ತಿಳಿಯುತ್ತದೆ ರಾಹು ಕೂಡ ಕಾಲಭೈರವನ ಮುಂದೆ ಏನೂ ಇಲ್ಲ ಅಂತ ಅರ್ಥ. ಎಂಥದೇ ರಾಹು ಕೇತು ಇರಲಿ, ಎಲ್ಲವನ್ನು ನಾಶ ಮಾಡುವ ಶಕ್ತಿ ಈ ಕಾಲಭೈರವನಲ್ಲಿ ಇದೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಲಭೈರವನ ದೇವಸ್ಥಾನಗಳು ಇಲ್ಲ. ಅದಕ್ಕೆ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡುವುದಾದರೆ ಶಿವಲಿಂಗಕ್ಕೆ ಒಂದು 5 ನಿಮಿಷ ಕಾಲಭೈರವನ ಸ್ಮರಣೆ ಮಾಡಿ ಕಾಲಭೈರವ ಅಂದ್ಕೊಂಡ್ಬಿಟ್ಟೆ ನಾವು ಪೂಜೆ ಮಾಡ್ಬೋದು. ಮನೆಯಲ್ಲಿ ಮಾಡುವವರು ಸಿಂಪಲ್ ಆಗಿ ಕಾಲಭೈರವನ ಫೋಟೋ ಇಲ್ಲ ಅಂದರೆ ಶಿವನ ಫೋಟೋ ಮತ್ತು ಲಿಂಗವನ್ನು ಅದನ್ನೇ ಕಾಲಭೈರವ ಅಂದ್ಕೊಂಡ್ಬಿಟ್ಟು ಹನಿಯಿಂದ ಅಭಿಷೇಕ ಮಾಡಿದರೆ ರೋಗ ನಿವಾರಣೆಯಾಗುತ್ತದೆ. ಆರ್ಥಿಕ ಕೊರತೆ ಇದ್ದರೆ ಹಾಲು ಮತ್ತು ತುಪ್ಪದಿಂದ ಅಭಿಷೇಕ ಮಾಡಿ. ಕುಟುಂಬದಲ್ಲಿ ಕಲಹ ಇದ್ದರೆ ಸಕ್ಕರೆಯಿಂದ ಅಭಿಷೇಕ ಮಾಡಿ. ಇದರಿಂದ ಕುಟುಂಬದಲ್ಲಿ ಸಿಹಿತನ ಬರುತ್ತದೆ. ಶನಿ ದೋಷ ನಿವಾರಣೆ ಆಗಬೇಕು ಅಂದರೆ ಕರಿ ಎಳ್ಳು ಇರುತ್ತಲ್ಲ, ಅದನ್ನು ಅರ್ಪಿಸಿ ಅಭಿಷೇಕ ಮಾಡಿ ಅದರಿಂದ, ಇಲ್ಲ ಅಂದರೆ ಸಾಸಿವೆಯಿಂದ ಅಭಿಷೇಕ ಮಾಡಿ.
ಹೀಗೆ ಮಾಡುವುದರಿಂದ ಶತ್ರುಬಾಧೆಯು ಕೂಡ ನಾಶವಾಗುತ್ತದೆ. ಕಾಲಭೈರವನಿಗೆ ನೈವೇದ್ಯವಾಗಿ ಸಿಹಿ ರೊಟ್ಟಿ ಇಡಿ, ಇದು ಎಲ್ಲರೂ ಮಾಡ್ಬೋದು. ಸಿಹಿ ರೊಟ್ಟಿಯನ್ನು ನಾವು ನಾಯಿಗೆ, ಅಂದರೆ ಶ್ವಾನ ಭೈರವನ ವಾಹನ, ಅದಕ್ಕೆ ನಾಯಿಗೆ ಕೊಟ್ಟರೆ ಅದು ನೇರವಾಗಿ ಭೈರವನಿಗೆ ತಲುಪುತ್ತೆ ಮತ್ತು ಅವನು ಸ್ವಯಂ ನಮಗೆ ರಕ್ಷಣೆ ಮಾಡಲು ಬರುತ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಅದರಲ್ಲಿ ಬ್ಲ್ಯಾಕ್ ಕಲರ್ ನಾಯಿ ಸಿಕ್ಕರೆ ಇನ್ನೂ ಅತಿ ಉತ್ತಮ ಅಂತ ನಾವು ಹೇಳ್ಬೋದು. ಇಷ್ಟು ರಿಚುವಲ್ಸ್ನ ಇವತ್ತು ಕಂಪಲ್ಸರಿ ಮಾಡಿ. ಟೈಮು ಇವಾಗ 12 ಗಂಟೆಯಿಂದ 1:30ವರೆಗೆ ಸಿಕ್ಕರೆ ಮಾಡಿ, ಇಲ್ಲ ಅಂದರೆ ಈವ್ನಿಂಗ್ ಮಾಡಿ. ಯಾಕೆಂದರೆ ರಾಹುಕಾಲದಲ್ಲಿ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಈವ್ನಿಂಗ್ ಕೂಡ ಇಂಪಾರ್ಟೆಂಟು. ಕತ್ಲಲ್ಲಿ ಕಾಲಭೈರವನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಮಾಡಿ, ಸಿಕ್ಕಿರೋ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಇದು ಒಂದು ಒಳ್ಳೆಯ ದಿನ, ಏಕೆಂದರೆ ಭೈರವ ಜಯಂತಿ ಜೊತೆಗೆ ಅಷ್ಟಮಿ ಕೂಡ ಇದೆ, ಅದಕ್ಕೆ ಹೇಳ್ತಾ ಇರೋದು. ನಾವು ನಾರ್ಮಲ್ ಡೇನು ಮಾಡ್ಬೋದು, ಆದರೆ ಇವತ್ತು ಸ್ವಲ್ಪ ಎನರ್ಜೀಸ್ ಹೈ ಇರುತ್ತೆ, ಅದಕ್ಕೆ ಮಾಡಿದ್ದು ಬೇಗ ತಲುಪುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಹೇಳ್ತಾ ಇರೋದು. ಶಿವಭಕ್ತರು ಯಾರಿದ್ದೀರಾ, ಎಲ್ಲರ ಕಡೆನೂ ಹಾಲು, ತುಪ್ಪ, ಜೇನು ಎಲ್ಲ ಇಟ್ಕೊಂಡಿರ್ತೀರಾ. ಲೈಫ್ ಚೇಂಜ್ ಮಾಡ್ಕೋಬೇಕು, ನಕಾರಾತ್ಮಕ ಎಲ್ಲ ಹೋಗಲಾಡಿಸ್ಬೇಕು ಅಂದ್ಕೊಂಡ್ರೆ ಇವತ್ತು ಈ ಪೂಜೆನ ತಪ್ಪದೆ ಮಾಡಿ. ಇದೇ ಥರ ವಿಡಿಯೋ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್. ಎಲ್ರಿಗೂ ದೇವರು ಕಾಲಭೈರವ ನಕಾರಾತ್ಮಕ ಹೋಗಿಸಿ ಒಂದು ಹ್ಯಾಪಿನೆಸ್ ಜೀವನ ಕೊಡಲಿ ಅಂತ ನಾನು ಆಶಿಸುತ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Bye, take care all of you.